ಇದು ಟಾಪ್ ಫುಲ್ಲು ಸಿಂಪಲ್ ಆಗಿದೆ. ನನಗೆ ಇದು ಕ್ಲಾತ್ ಮೆತ್ತಗೆ ತುಂಬ ಕಲರ್ ಡಿಸೈನ್ ಲೈಕ್ ಆಯ್ತು, ಹಾಗಾಗಿ ತೊಗೊಂಡಿದ್ದೀನಿ ಇದನ್ನು. ಇದನ್ನು ಪೀಸ್ ತೊಗೊಂಡು ನಾನೇ ಹೊಲ್ದಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ. ಹಾಗಾಗಿ ನಾನು ನೆಕ್ ಪ್ಲೇನ್ ಬರುತ್ತಲ್ವ, ಇದಕ್ಕೆ ನಾನು ನೆಕ್ಗೆ ಗ್ರ್ಯಾ ನೆಕ್ಕಿಗೆ ಇದಕ್ಕೆ ನಾನು ಗ್ರ್ಯಾಂಡ್ ಟಚ್ ಹೇಗೆ ಕೊಟ್ಟಿದ್ದೀನಿ ಅಂತ ನೋಡಿ. ಈ ಕಡೆ ಒಂದು ಹಚ್ಚಿ ಬಿಡ್ತೀನಿ ತಡಿ, ಇಷ್ಟ ಆಗೈತಿ ಇದು ನೋಡಿ. ಇದು ಟಾಪ್ ಸಿಂಪಲ್ ಇತ್ತು, ನಾನು ಈ ಥರ ಇದನ್ನು ಸ್ಟೋನನ್ನು ಹಚ್ಚಿದ್ದೀನಿ ಹಚ್ಚಿದ್ದೀನಿ. ಈ ಥರ ಹಚ್ಚಿದ್ರೆ ಟಾಪು ಸಿಂಪಲ್ ಇದ್ದಿದ್ದು ಗ್ರ್ಯಾಂಡಾಗಿ ಕಾಣುತ್ತೆ.
ಮಮ್ಮಿ, ಟಾಪ್ ನೀನ ಹೊಲ್ದಿ?
ಹ್ಞೂ.
ಇದು ಅಂಗಿ.
ಹ್ಞೂ ಅಂತ. ಈ ಥರ ಹೋಲಿದ್ದನ್ನ ನಾವು ದಾರದ್ರಲ್ಲಿ ಅಂಗಡಿಯಲ್ಲಿ ತೊಗೊಂಬಂದರೆ ಸಿಗ್ತವೆ. ಒಂದು ಡಜನ್ಗಟ್ಟಲೆ ತೊಗೊಂಬಂದ್ರೆ ಪಾಕೆಟ್ಗಟ್ಟಲೆ ನಮಗೆ ಕಡಿಮೆ ರೇಟಿಗೆ ಬೀಳ್ತವೆ. ಈ ಥರ ನಾವು ಪ್ಲೇನ್ ನೆಕ್ ಇದ್ದಿದ್ದಕ್ಕೆ ಈಗ ಈ ಥರ ಹಚ್ಚಿದರೆ, ಈ ಥರ ಹೋಲಿದ್ದು ತೊಗೊಂಬಂದು ದಾರದಲ್ಲೇ ಹೊಲಿದ್ರೆ ನೀರಲ್ಲಿ ಟಾಪ್ ಹಾಕಿದ್ರೂ ಕಿತ್ತೋದಿಲ್ಲ. ನಾವು ಗಮ್ ಹಚ್ಚಿ ಹಚ್ಚುತ್ತಂದರೆ ಅವು ಗಮ್ ನೀರಾಗ ಹಾಕಿದ್ರೆ ಕಿತ್ತು ಬಿಡ್ತವೆ. ನಾನು ಹಾಗಾಗಿ ಈ ಥರ ಹೋಲಿದ್ದನ್ನ ತೊಗೊಂಬಂದಿದ್ದೀನಿ, ಈ ಥರ ಹಚ್ಚಿದ್ದೀನಿ ನೋಡಿರಿ ಇವಾಗ ಎಷ್ಟು ಲುಕ್ ಆಗಿದೆ.
ಊಟ ಇಲ್ಲ.